ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ಗಜ್ರಿ uppinkayi ಹಾಕತ್ತೇವ್ರಿ. ದಯವಿಟ್ಟು ಈ ವಿಡಿಯೋ ಸ್ಕಿಪ್ ಮಾಡ್ದೆ ಕೊನೆ ತನಕ ನೋಡ್ಬೇಕ್ರಿ, ಅಂದ್ರೆ ನಿಮ್ಗೆ ಇದ್ರ ಬಗ್ಗೆ ಗೊತ್ತಾಕೈತಿ. ನೋಡ್ರಿ, ಈಗಿನ ಮಕ್ಳು ತರಕಾರಿಗಳು ತಿನ್ನಕಂದ್ರೆ ಹಿಂಜರಿತಾರೆ. ಹೀಗಾಗಿ ನಾವು ಅವ್ರಿಗೆ ಹೆಂಗಾರ ಮಾಡಿ ಹಾಕ್ಬೇಕು ಅನ್ನೋ ದಸಿಂದ ತಿನ್ನಿಸ್ಬೇಕಂತ ಪ್ರಯತ್ನ ಮಾಡ್ಬೇಕ್ರಿ. ಹಾಗಾಗಿ ಇದನ್ನು ಈ ರೀತಿ uppinkayi ಹಾಕಿ ಕೊಡೋದ್ರಿಂದ ಮಕ್ಕಳು ತುಂಬ ತುಂಬ ಇಷ್ಟಪಟ್ಟು ತಿಂತಾರೆ. ಅದ್ರ ಸಂಬಂಧ ನಾವು ಇವತ್ತು ಗಜ್ರಿ, ಈಗ ನೋಡ್ರಿ, ನಾನು ಈ ಗಜ್ರಿ ತೊಗೊಂಡೇನ್ರಿ. ಇದನ್ನು ಫಸ್ಟ್ ಸ್ವಚ್ಛಗೆ ತೊಳ್ಕೊಂಡ್ರಿ, ಯಾಕಂದ್ರೆ ಇದ್ರೊಳಗೆ ಸ್ವಲ್ಪ ಸ್ವಲ್ಪ ಉಸುಕಿರ್ತೈತ್ರಿ. ಆಮೇಲೆ ಸ್ವಚ್ಛಗೆ ತೊಳ್ಕೊಂಡ ಮ್ಯಾಲಿಂದೆಲ್ಲ ಸ್ವಲ್ಪ ತೆರ್ಕೊಂಡ್ ಕಾರ ಹೆಂಚ್ಕೊಂಡ್ ಬರೋಣ ಬರ್ರಿ. ಈಗ ಇದನ್ನು ನೋಡ್ರಿ, ನಾನೀಗ ಇದನ್ನು ಸಣ್ಣಗೆ ಹೆಂಚ್ಕೊಂಡು ಬಂದೇನ್ರಿ. ನೋಡ್ರಿ, ಈ ಥರ ಹೆಂಚ್ಬೇಕ್ರಿ. ಅಲ್ಲ, ಈಗ ಇದಕ್ಕೆ ಖಾರ ಪುಡಿ ಹಾಕತ್ತೀನಿ ನಾನು. ಮಸಾಲೆ ಕುಡ್ಸಿದ ಖಾರ ಹಾಕೋದು ಬ್ಯಾಡ್ರಿ ಇದಕ್ಕೆ. ನೋಡ್ರಿ, ಖಾರ ಪುಡಿ ಹಾಕೋಣ. ಇದು ಗಜ್ರಿ uppinkayi ಚಲೋ ಭಾಳ ಆಕತ್ರಿ. ಆಮೇಲೆ ಉಪ್ಪು ಹಾಕತ್ತೀನಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಆಮೇಲೆ ಒಂದೇ ಒಂದು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೇನಿ ರೀ, ಅದನ್ನೊಂದು ಹಾಕ್ತೇನೆ ನೋಡ್ರಿ. ಆಮೇಲೆ ಸ್ವಲ್ಪ ಚಾಕ್ ಹಾಕೋ ಸಕ್ಕರೆ ಹಾಕತ್ತೇನೆ ನೋಡ್ರಿ. ಸ್ವಲ್ಪ ಸಾಕ್ರಿ, ಇದು ಭಾಳ ಜಾಸ್ತಿ ಬೇಡ, ಮೊದಲೇ ಇದು ಸ್ವೀಟ್ ಇರ್ತೈತಿ. ಈಗ ಲಿಂಬೆಹಣ್ಣು ಹಿಂಡಾತೇನಿ, ಒಂದು ಅರ್ಧ ಹೋಳಾದ್ರೆ ಸಾಕ್ರಿ. ನೋಡ್ರಿ, ಕ್ಯಾರೆಟ್ ತಿನ್ನೋದ್ರಿಂದ ಬಹಳ ಅಂದ್ರೆ ಬಹಳ ಉಪಯೋಗ ಅದಾವು. ಹೀಗಾಗಿ ಕ್ಯಾರೆಟ ತಿನ್ಬೇಕ್ರಿ ಇದನ್ನು. ಆಮೇಲೆ ಕೆಲವೊಂದು ತರಕಾರಿಗಳು ಕಹಿನೂ ಇರ್ತೈತಿ, ಆಮೇಲೆ ದೇಹಕ್ಕೆ ಒಳ್ಳೇದ್ರಿ, ಬಟ್ ಕಹಿ ಇರ್ತೈತಿ. ಹಿಂಗಾಗಿ ಮಕ್ಳು ಅದನ್ನು ತಿನ್ನಕ್ಕೆ ಇಷ್ಟಪಡೋದಿಲ್ಲ. ಆದರೆ ಇದು ಕ್ಯಾರೆಟ್ ಏನೈತ್ರಿ, ಸ್ವೀಟು ಇರ್ತೈತಿ ಮತ್ತು ದೇಹಕ್ಕೂ ತುಂಬ ಒಳ್ಳೇದ್ರಿ ಇದು. ಹೀಗಾಗಿ ಇದನ್ನು ಮಕ್ಕಳ ಬಳಸೇ ಬಳಸ್ಬೇಕ್ರಿ. ಇದು ಹಸಿ ತರಕಾರಿ ಆಗಿರೋದ್ರಿಂದ ಮತ್ತು ರಕ್ತ ಜಾಸ್ತಿ ಆಗ್ತೈತ್ರಿ. ಆಮೇಲೆ ಮುಖಕ್ಕೆ ಇದನ್ನು ತಿನ್ನೋದ್ರಿಂದ ಮುಖದ ಹೊಳಪು ಜಾಸ್ತಿ ಆಕೈತ್ರಿ. ಹಾಗೆ ಇದು ಹೆಂಗೆ ಕಲರ್ ಇರ್ತೈತೆ ನೋಡ್ರಿ, ಹಂಗೆ ನಮ್ಮ ಸ್ಕಿನ್ ಕಲರ್ ಹಾಕೊಂತ ಬರ್ತೈತಂತ್ರಿ. ಹೀಗಾಗಿ ತರಕಾರಿಗಳು ಆದಷ್ಟು ನಾವು ಉಪಯೋಗ ಮಾಡೋಣ್ರಿ. ಈಗ ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಸ್ವಲ್ಪ 1 ಟೀ ಸ್ಪೂನ್ ಎಣ್ಣೆ ಹಾಕ್ತೇನೆ ನೋಡ್ರಿ. ಲಾಸ್ಟ್ ರೀ, ಇದೇನು ಭಾಳ ದೊಡ್ಡ ಕೆಲಸ ಅಲ್ರಿ, ಇದು ಭಾಳ ಸಿಂಪಲ್ ಮಾಡ್ಕೊಳ್ಳೋ uppinkayi ಇದು. ಮತ್ತು ಜಾಸ್ತಿ ಏನು ಹಾಕೊಳ್ಳಂಗಿಲ್ಲ ರೀ ನಾವು, ಬರೀ ಖಾರ, ಉಪ್ಪು, ಸ್ವಲ್ಪ ಸಕ್ಕರೆ, ಲಿಂಬೆಹಣ್ಣು. ನೋಡ್ರಿ, ಈ ಥರ ಎಲ್ಲನೂ ಕಲಿಸ್ಕೊಳು. ನೋಡ್ರಿ, uppinkayi ರೆಡಿ ಆತು. ಈಗ ಇದನ್ನು ಇವತ್ತು ತಿಂದರೂ ನಡಿತೈತ್ರಿ, ಆಮೇಲೆ ನಾಳೆ ತಿಂದರೂ ನಡಿತೈತ್ರಿ. ರೀ ಆರೋಗ್ಯಕರವಾದ gajjari uppinakayi ರೆಡಿ ಆತ್ರಿ. ಇದನ್ನು ಎಲ್ಲರೂ ಮಾಡ್ಕೊಳ್ರಿ, ತಿನ್ನಿರಿ. ಹಾಗೆ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ನಾವು ಇನ್ನಿಷ್ಟು ವಿಡಿಯೋಗಳನ್ನು ತೋರ್ಸಾಕ ನಮಗೂ ಪ್ರೋತ್ಸಾಹ ಜಾಸ್ತಿ ಆಕತ್ರಿ. ದಯವಿಟ್ಟು ಏನೋ ಮಾತಿನ್ಯಾಗ ಏನೋ ತಪ್ಪಾದರೂ ಒಂದು ಕ್ಷಮೆ ಇರಲಿ. ಧನ್ಯವಾದಗಳು.